ನಮಸ್ಕಾರ ಎಲ್ಲರಿಗೂ, Priya's Ruchi ಚಾನಲ್ಗೆ ಸ್ವಾಗತ. ನಾನಿವತ್ತೊಂದು ಬಾಯಲ್ಲಿಟ್ಟರೆ ಕರ್ಗೋಗೋ ಅಂತ Akki Chakli sandige ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದು ಕೂಡ ನೀವು ರೇಷನ್ ಅಕ್ಕಿಯನ್ನು ಬಳಸ್ಕೊಂಡು ಮಾಡಬಹುದು. ತುಂಬಾ ರುಚಿಯಾಗಿರುತ್ತೆ, ತುಂಬ ಕಷ್ಟದ ಕೆಲಸ ಏನೂ ಅಲ್ಲ. ಮೊದಲನೇ ಸಲ ಸಂಡಿಗೆ ಮಾಡ್ತಿರೋರು ಕೂಡ ಸುಲಭವಾಗಿ ಪರ್ಫೆಕ್ಟಾಗಿ ಸಂಡಿಗೆಯನ್ನು ಮಾಡ್ಕೊಳ್ಬೋದು. ತುಂಬಾ ಗರಿಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ವರ್ಷಗಟ್ಟಲೆ ಆದರೂ ಈ ಸಂಡಿಗೆ ಕೆಡೋದಿಲ್ಲ. ಬನ್ನಿ, ರುಚಿಯಾದ ಹಗುರವಾದ ಗರಿಗರಿ ಸಂಡಿಗೆ ಮಾಡೋ ವಿಧಾನ ಹೇಗೆ ಅಂತ ನಾವೀಗ ನೋಡ್ಕೊಳ್ಳೋಣ. ನೋಡಿ ಎಷ್ಟು ಗರಿಗರಿಯಾಗಿದೆ, ತುಂಬಾ ಗರಿಗರಿಯಾಗಿ ಹಗುರವಾಗಿ ತುಂಬ ಚೆನ್ನಾಗಾಗಿದೆ. ಈ ಗರಿಗರಿಯಾದ ಸಂಡಿಗೆ ಮಾಡೋ ವಿಧಾನನ ನಾವೀಗ ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ಒಂದು ಪಾತ್ರೆ ತಗೊಳ್ಬೇಕು. ಈ ಪಾತ್ರೆಯಲ್ಲಿ ನಾನು 4 ಲೋಟದಷ್ಟು ಅಕ್ಕಿ ತಗೊಳ್ತಾ ಇದ್ದೀನಿ. ನೀವು 4 ಲೋಟನಾದರೂ ತಗೊಳ್ಳಿ, 2 ಲೋಟನಾದರೂ ತಗೊಳ್ಳಿ. 2 ಲೋಟಗಳಷ್ಟು ತಗೊಂಡ್ರೆ ಉತ್ತಮ, ಯಾಕೆಂದರೆ ಮೊದಲನೇ ಬಾರಿ ಮಾಡ್ತಿರೋರಿಗೆ ಕಷ್ಟ ಆಗಲ್ಲ. ಇದನ್ನ ಚೆನ್ನಾಗಿ 2-3 ಸಲ ತೊಳ್ಕೊಬೇಕು. ಅದಾದಮೇಲೆ ನಾವು ಇದನ್ನ ನೀರು ಹಾಕಿ ನಾವು ನೆನೆ ಇಡಬೇಕು. ಇದನ್ನು ನಾವು 3 ದಿನಗಳ ಕಾಲ ನೆನೆ ಇಡಬೇಕಾಗುತ್ತೆ. 3 ದಿನ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ನಾವು ಇದನ್ನ ಅಕ್ಕಿಯನ್ನು ವಾಶ್ ಮಾಡ್ಕೊಳ್ಬೇಕು. ಹೊಸ ಫ್ರೆಶ್ ಆಗಿರೋಂಥ ನೀರನ್ನು ಹಾಕಿ ಇಡಬೇಕು. ಅಕ್ಕಿ ಎಷ್ಟು ಚೆನ್ನಾಗಿ ನೆಂದಿರಬೇಕು ಅಂದರೆ ಮೆತ್ತಗೆ ಸಾಫ್ಟಾಗಿ. ಮೂರನೇ ದಿನ ರಾತ್ರಿ ನಾವು ಹಿಟ್ಟನ್ನು ರುಬ್ಕೊಳ್ತೀವಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಸಾಫ್ಟಾಗಿ ಬೆಳ್ಳಗಾಗಿದೆ ಅಕ್ಕಿ. ನೋಡಿ ಎಷ್ಟು ಕೈಯಲ್ಲೇ ಮುರಿದ್ರೆ ಮುರಿತಾ ಇದೆ, ಅಷ್ಟು ಮೆತ್ತಗಾಗಿದೆ. 3 ದಿನದಿಂದ ನೆನೆಸಿದ್ದೀನಿ. ಈಗ ರಾತ್ರಿ ನಾನೀಗ ಇದನ್ನು ರುಬ್ಬಿ ಇಡ್ತಾ ಇದ್ದೀನಿ ಫರ್ಮೆಂಟ್ ಆಗೋದಕ್ಕೆ. ಬೆಳಗ್ಗೆ ಎದ್ದು ಸಂಡಿಗೆ ಮಾಡ್ಕೊಳ್ತೀನಿ. ಅಕ್ಕಿಯನ್ನು ಮಿಕ್ಸರ್ ಜಾರಿಗೆ ಹಾಕೊಳ್ಳೋಣ. ಮಿಕ್ಸರ್ ಜಾರಿಗೆ ಹಾಕೊಳ್ಳುವಾಗಲೇ ಇದರಲ್ಲಿ ನಾನು ಹಸಿಮೆಣ್ಸಿಕಾಯಿನ ಹಾಕ್ಕೊಳ್ತೀನಿ. ಪ್ರತಿ ಟ್ರಿಪ್ನಲ್ಲಿ 3-4 ಹಸಿಮೆಣ್ಸಿಕಾಯಿ ಹಾಕೊಳ್ಳಿ, ನಿಮಗೆ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಂಡು ನಾವು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ರುಬ್ಕೊಳ್ಳೋಣ. ನೋಡಿ ಈ ಕನ್ಸಿಸ್ಟೆನ್ಸಿ, ನೀವು ದೋಸೆ ಹಿಟ್ಟನ್ನು ಅದಕ್ಕೆ ನೀವು ರುಬ್ಕೊಳ್ಳಿ ಸಾಕು. ಇದೇ ರೀತಿಯಲ್ಲಿ ನಾನು ಪೂರ್ತಿ ಅಕ್ಕಿ 4 ಲೋಟದಷ್ಟು ಅಕ್ಕಿಯನ್ನು ನಾನು ರುಬ್ಬಿಟ್ಕೊಳ್ತೀನಿ. ರುಬ್ಬಿ ಇದನ್ನು ನಾನು ರಾತ್ರಿನೇ ಒಂದು ತಟ್ಟೆ ಮುಚ್ಚಿ ಫರ್ಮೆಂಟ್ ಆಗೋದಕ್ಕೆ ಬಿಡ್ತೀನಿ, ಉಬ್ಬೋದಕ್ಕೆ ಬಿಡ್ತೀನಿ. ನೋಡಿ ಬೆಳಗ್ಗೆ ಇದ್ದಾಗ ಇದು ಚೆನ್ನಾಗಿ ಹುಳಿ ಬಿಟ್ಟಿದೆ. ಈಗ ಸಂಡಿಗೆ ಮಾಡ್ಕೊಂಡ್ರೆ ತುಂಬ ರುಚಿಯಾಗುತ್ತೆ. ಇಷ್ಟು 4 ಲೋಟದ ಅಕ್ಕಿ ಪೂರ್ತಿ ನಾನು ಸಂಡಿಗೆ ಮಾಡ್ಕೊಳ್ಳಲ್ಲ, 2 ಲೋಟ ಅಂದರೆ ಅರ್ಧದಷ್ಟು ಪ್ರಮಾಣದ ಹಿಟ್ಟಲ್ಲಿ ನಾನೀಗ ಸಂಡಿಗೆ ಹಿಟ್ಟು ಮಾಡ್ಕೊಳ್ತೀನಿ. ಅರ್ಧದಷ್ಟು ಹಿಟ್ಟು ಅಂದರೆ 2 ಲೋಟ ಅಕ್ಕಿಗೆ ಬೇಕಾಗುವಷ್ಟು ಇದೇ ಲೋಟದಿಂದ 6 ಲೋಟದಷ್ಟು ನೀರು ಹಾಕೊಳ್ಬೇಕಾಗತ್ತೆ. 2 ಲೋಟದ ಅಕ್ಕಿಯಿಂದ ಮಾಡಿರೋ ಹಿಟ್ಟಿಗೆ 6 ಲೋಟ ನೀರು ಬೇಕು. ನಾನು ಕೂಡ 6 ಲೋಟ ನೀರು ಹಾಕಿದ ಮೇಲೆ ರುಚಿಗೆ ತಕ್ಕ ಹಾಗೆ ಉಪ್ಪು ಹಾಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಉಪ್ಪು, 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಕುದೀತಾ ಇರೋ ನೀರಿಗೆ ಹಾಕೊಳ್ಬೇಕು. ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆದಾಗ ಈ ಅಕ್ಕಿ ಹಿಟ್ಟಲ್ಲಿ ಅರ್ಧ ಪ್ರಮಾಣ ಅಂದರೆ 2 ಲೋಟ ಅಕ್ಕಿಯಷ್ಟು ಹಿಟ್ಟನ್ನು ನಾನೀಗ ಇದರಲ್ಲಿ ಹಾಕೊಳ್ತಾ ಇದ್ದೀನಿ. ನೋಡ್ತಾ ಹೋಗಿ. ನೀವು 2 ಲೋಟ ಅಕ್ಕಿಯಿಂದ ಮಾಡ್ಕೊಂಡಿದ್ರೆ ಪೂರ್ತಿ ಹಿಟ್ಟು ಹಾಕೊಂಬಿಡಿ 6 ಲೋಟ ನೀರಿಗೆ. ನೀವು ಒಂದು ಕೈಯಿಂದ ತಿರುಗಿಸ್ಕೊಳ್ತಾ ಇರಬೇಕು, ಇನ್ನೊಂದು ಕೈಯಿಂದ ನಿಧಾನವಾಗಿ ಹಾಕೊಳ್ತಾ ಇರಬೇಕು. ಈ ಥರ ಚೆನ್ನಾಗಿ ತಿರುಗಿಸ್ಕೊಳ್ಳೋದ್ರಿಂದ ಸ್ವಲ್ಪನೂ ಗಂಟಾಗೋದಿಲ್ಲ. ಕೈ ಬಿಡದೆ 5 ನಿಮಿಷಗಳ ಕಾಲ ಕಂಟಿನ್ಯೂಯಸ್ ಆಗಿ ತಿರುಗಿಸ್ಕೊಳ್ಳಿ. ಅದಾದಮೇಲೆ ಕೈಗೆ ಹಸಿ ನೀರನ್ನು ಮಾಡಿಕೊಂಡು ನೀವು ಈಗ ಮುದ್ದೆ ಕೋಲಲ್ಲಿ ಅಂಟ್ಕೊಂಡಿರೋ ಹಿಟ್ಟನ್ನೆಲ್ಲ ತೆಗೆದುಬಿಡ್ಬೋದು. ನೋಡಿ ಇನ್ನು ಅರ್ಧದಷ್ಟು ಪ್ರಮಾಣದ ಹಿಟ್ಟು ಹಾಗೆ ಉಳಿದಿದೆ. ಇದನ್ನು ನಾನು ಸೆಕೆಂಡ್ ಬ್ಯಾಚ್ಗೆ ಮಾಡ್ಕೊಳ್ತೀನಿ, ಯಾಕೆಂದರೆ ಪಾತ್ರೆ ಫುಲ್ಲು ತುಂಬೋಗ್ಬಿಡುತ್ತೆ. ಹಾಗಾಗಿ 2 ನಿಮಿಷ ದಮ್ಮೋದಕ್ಕೆ ಬಿಟ್ಟು ಗ್ಯಾಸ್ ಫ್ಲೇಮ್ನ ಆಫ್ ಮಾಡೋಣ. ನೋಡಿ ಎಷ್ಟು ಸಾಫ್ಟಾಗಿ ಹಿಟ್ಟು ತಯಾರಾಗಿದೆ.
ಈಗ ಈ ಹಿಟ್ಟಿನಲ್ಲಿ ನಾವು ಚಕ್ಲಿ ಸಂಡಿಗೆ ಹೇಗೆ ಮಾಡೋದಂತ ನಾನೀಗ ತೋರಿಸ್ತೀನಿ. ಹಿಟ್ಟನ್ನು ಟೆರೆಸ್ ಮೇಲೆ ತಗೊಂಡು ಹೋಗ್ಬೇಕಾಗತ್ತೆ. ನೀವು ಯಾವುದಾದ್ರೂ ಕಾಟನ್ ಬಟ್ಟೆ ಮೇಲೋ ಅಥವಾ ಈ ರೀತಿಯಾಗಿ ಹೀಟ್ ರೆಸಿಸ್ಟೆಂಟ್ ಆಗಿರೋ ಅಂಥ ಪ್ಲಾಸ್ಟಿಕ್ ಕವರ್ ಮೇಲೆ, ದಪ್ಪ ಪ್ಲಾಸ್ಟಿಕ್ ಕವರ್ ಬರುತ್ತೆ, ಅದ್ರ ಮೇಲೆ ನೀವು ಈ ರೀತಿಯಾಗಿ ಚಕ್ಲಿಯನ್ನು ಒತ್ಕೊಳ್ಬೋದು. ನೀವು ಈ ಥರ ಸುಂದರವಾಗಿ ಚಕ್ಲಿ ಬರೋ ಥರನೇ ಒತ್ಕೊಳ್ಬೇಕೇನು ಅಂತ ಏನೂ ಇಲ್ಲ. ನಿಮ್ಗೆ ಯಾವ ರೀತಿ ಬರುತ್ತೆ ಆ ರೀತಿಯಾಗಿ ನೀವು ಒತ್ಕೊಂಬಿಡಿ. ಚಿಕ್ಕ ಮಕ್ಳಿಗೆ ಕೊಟ್ಟರು ಕೂಡ ಅವರು ಒತ್ಬಿಡ್ತಾರೆ. ಬಿಸಿಲು ಜಾಸ್ತಿ ನೆತ್ತಿ ಮೇಲೆ ಬರೋದಕ್ಕಿಂತ ಮುಂಚೆ ಅಂದರೆ 7 ಗಂಟೆ 8 ಗಂಟೆ ಸಮಯದಲ್ಲೇ ನೀವು ಸಂಡಿಗೆಯನ್ನು ಒತ್ಕೊಂಡ್ಬಿಡ್ಬೇಕಾಗುತ್ತೆ ಬೆಳಗ್ಗೆ ಹೊತ್ತಲ್ಲಿ. ಆಗ ನಿಮಗೆ ಅಷ್ಟು ಹೀಟ್ ಅನಿಸೋದಿಲ್ಲ. ಮಧ್ಯಾಹ್ನ 10 ಗಂಟೆ ಮೇಲಂದರೆ ತುಂಬಾ ಬಿಸಿಲಿರುತ್ತೆ, ನಿಮಗೆ ಸಂಡಿಗೆ ಹಾಕೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ನಾನು ಕೂಡ ಬೆಳಗ್ಗೆ 7, 7:30 ಟೈಮ್ನಲ್ಲಿ ನಾನು ಸಂಡಿಗೆಯನ್ನು ಹಾಕೊಳ್ತಾ ಇದ್ದೀನಿ. ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಹಾಕ್ಕೊಳ್ಳಿ. ಹೇಗಿದ್ರೂ ಮುರಿದೇ ತಿನ್ನೋದಲ್ವಾ, ಎಷ್ಟಾಗುತ್ತೆ ಅಷ್ಟು ಚಕ್ಲಿ ಥರ ಮಾಡೋದಕ್ಕೆ ಟ್ರೈ ಮಾಡಿ ಅಷ್ಟೇ. ಇದೇ ರೀತಿಯಾಗಿ ಎಲ್ಲ ಚಕ್ಲಿಯನ್ನು ನಾನು ಒತ್ಕೊಂಡಿದ್ದೀನಿ. ಒತ್ಕೊಳ್ಳೋದಕ್ಕೆ ನನಗೆ ಅರ್ಧ ಗಂಟೆ ಸಮಯ ಹಿಡೀತು. ನೋಡಿ, 2 ಲೋಟ ಅಕ್ಕಿಯಿಂದ ಎಷ್ಟೊಂದು ಸಂಡಿಗೆ ಮಾಡ್ಕೊಂಡಿದ್ದೀನಿ. ಒಂದೊಂದು ಚಕ್ಲಿ ಒಂದೊಂದು ಶೇಪ್ನಲ್ಲಿದೆ, ನಡೆಯುತ್ತೆ, ಪರವಾಗಿಲ್ಲ. ಒಣಗಿದ ಮೇಲೆ ಇದನ್ನು ಎಣ್ಣೆಯಲ್ಲಿ ಕರೆದ್ಮೇಲೆ ತುಂಬಾ ರುಚಿಯಾಗೋದಂತೂ ಗ್ಯಾರಂಟಿ. 2ರಿಂದ 3 ಗಂಟೆಗಳ ಕಾಲ ಆದಮೇಲೆ ನೀವು ಇದನ್ನು ಈ ಚಕ್ಲಿ ಸಂಡಿಗೆಯನ್ನು ತಿರುಗಿಸ್ಕೊಳ್ಳಿ ಇನ್ನೊಂದು ಸೈಡ್ಗೆ. ಮೊದಲನೇ ದಿನನೇ ನೀವು ತಿರುಗಿಸ್ಕೊಳ್ಬೇಕಾಗುತ್ತೆ. ಎರಡು ಸೈಡ್ಗೂ ಸ್ವಲ್ಪ ಸ್ವಲ್ಪ ಅದು ಒಣಗಿದ್ರೆ ಸಾಕು. ಅದಾದಮೇಲೆ ಎರಡನೇ ದಿನಕ್ಕೆ ಪೂರ್ತಿಯಾಗಿ ಒಣಗಿಬಿಡುತ್ತೆ. ನೀವು ಎರಡನೇ ದಿನಕ್ಕೆ ನೀವು ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕೋದು ಬೇಡ, ನೀವು ಒಂದು ತಟ್ಟೆಯಲ್ಲಿ ಟ್ರೇಯಲ್ಲಿ ಹಾಕಿದ್ರೂ ಕೂಡ ನಡೆಯುತ್ತೆ. ನಾನು ಕೂಡ ಹಾಗೆಯೇ ಎರಡನೇ ದಿನಕ್ಕೆ ಈ ರೀತಿಯಾಗಿ ಟ್ರೇನಲ್ಲಿ ತಟ್ಟೆಯಲ್ಲಿ ಹಾಕಿ ಒಣಗಿಸ್ಕೊಂಡೆ. ಈಗ ಎರಡನೇ ದಿನಾನು ಚೆನ್ನಾಗಿ ಒಣಗಿದೆ. 2 ದಿನ ಒಣಗಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ ಅಂತ, ಕಳಕಳ ಅಂತ ಸೌಂಡ್ ಬರ್ತಾ ಇದೆ. ಈಗ ನಾನು ಎಣ್ಣೆಯಲ್ಲಿ ಕರೆದ್ಬಿಟ್ಟು ಕೂಡ ತೋರಿಸ್ತೀನಿ ಹೇಗಾಗಿದೆ ಅಂತ. ನೀವು ಇದನ್ನ ಏರ್ ಟೈಟ್ ಕಂಟೈನರ್ ಅಂದರೆ ಒಂದು ಸ್ಟೀಲ್ ಡಬ್ಬಿಯಲ್ಲಿ ಹಾಕಿ ಇಟ್ಕೊಳ್ಳಿ, ಏನೂ ಆಗೋದಿಲ್ಲ. ಯಾವಾಗಲಾದರೂ ಒಂದ್ಸಲ ಬಿಸಿಲಿಗೆ ಇಟ್ಟರೆ ಸಾಕು. ಈಗ ನಾನು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದ ನಂತರ ಚಕ್ಲಿ ಸಂಡಿಗೆಯನ್ನು ಹಾಕ್ಕೊಳ್ತಿದ್ದೀನಿ. ಒಂದೊಂದು ಎರಡೆರಡು ಮೂರು ಮೂರು ಹಾಕಿ ನೀವು ಕರಿಬೋದು. ನೋಡಿ ಎಷ್ಟು ಚೆನ್ನಾಗಿ ಅರಳಿ ಬರ್ತಾಯಿದೆ, ಎಷ್ಟು ಬೆಳ್ಳಗೆ ಕೂಡ ಆಗಿದೆ. ತುಂಬಾ ರುಚಿಯಾಗಿತ್ತು. ನಮ್ಮನೇಲಂತೂ ಎಲ್ಲರೂ ತುಂಬಾ ಇಷ್ಟಪಟ್ಟರು, ಚಿಕ್ಕವರಿಂದ ಹಿಡಿದು ದೊಡ್ಡವರ್ವರೆಗೂ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಯಿತು. ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡುತ್ತೆ. ನೀವು ಕೂಡ ಒಂದ್ಸಲ ಇದೇ ರೀತಿ ರೇಷನ್ ಅಕ್ಕಿಯಿಂದ ಈ ಅಕ್ಕಿ ಚಕ್ಲಿ ಸಂಡಿಗೆನ ಮಾಡಿಕೊಂಡು ಕಮೆಂಟ್ ಮೂಲಕ ನನಗೆ ತಿಳಿಸಿ ಹೇಗಾಗಿತ್ತು ಅಂತ. ನಿಮಗೂ ಕೂಡ ಇವತ್ತು ನಾನು ತೋರಿಸಿರೋಂಥ ಈ ರುಚಿ ರುಚಿಯಾದ ಹಗುರವಾದ ಅಕ್ಕಿ ಚಕ್ಲಿ ಸಂಡಿಗೆ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ನ ಮಾಡಿ. ನಿಮಗೆ ತುಂಬ ಚೆನ್ನಾಗಿ ಅನಿಸಿದ್ರೆ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ಭೇಟಿ ಆಗ್ತೀನಿ. ಅದಕ್ಕಿಂತ ಮುಂಚೆ ಚಕ್ಲಿ ಮುರಿಯೋ ಶಬ್ದ ಹಾಗೆಯೇ ಈ ಸಂಡಿಗೆ ತಿನ್ನೋ ಶಬ್ದನ ಕೂಡ ಕೇಳ್ಕೊಂಡೋಗಿ, ಎಷ್ಟು ಹಗುರವಾಗಿದೆ, ಎಷ್ಟು ಗರಿಗರಿ ಆಗಿದೆ ಅಂತ ಕೇಳಿಸ್ಕೊತಾ ಇದ್ದೀರಾ? ಸೂಪರಾಗಿ ಬಂದಿದೆ ಅಲ್ಲ? ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಧನ್ಯವಾದಗಳು.